ಒಂದೇ ಊರಿನಲ್ಲಿ ಅಷ್ಟಮಠಗಳು. ಉಡುಪಿಯನ್ನು ಜಗತ್ತಿಗೆ ಪರಿಚಯಿಸಿದ ದೇವಾಲಯ ಈ ಕೃಷ್ಣ ಮಠ ಮತ್ತು ಅದರ ಸುತ್ತ ಇರುವ 8 ಮಠಗಳು. 8ನೇ ಶತಮಾನದ ಹಿಂದೆ ದ್ವೈತ ಮತವನ್ನು ಹುಟ್ಟು ಹಾಕಿದ ಮಧ್ವಾಚಾರ್ಯರು ನಿರ್ಮಿಸಿದ ಮಠಗಳಿವು. ಮಲ್ಪೆ ಸಮುದ್ರ ತೀರದಲ್ಲಿ ಮುಳುಗುತ್ತಿದ್ದ ದ್ವಾರಕೆಯ ಹಡಗಿನಲ್ಲಿದ್ದ ಕೃಷ್ಣನ ವಿಗ್ರಹವನ್ನು ಮಧ್ವರು ಉಡುಪಿಗೆ ತಂದು ಪ್ರತಿಷ್ಠಾಪಿಸಿದರು ಎನ್ನುವ ಕಥೆ ಇದೆ. ಕನಕದಾಸರು ಇಲ್ಲಿಗೆ ಬಂದು ತನ್ನ ಭಕ್ತಿಯಿಂದ ಕೃಷ್ಣನನ್ನು ತನ್ನೆಡೆಗೆ ತಿರುಗಿಸಿದರು ಎನ್ನುವ ಇನ್ನೊಂದು ಕಥೆಯೂ ಇದೆ. 2 ವರ್ಷಗಳಿಗೊಮ್ಮೆ ಕೃಷ್ಣನ ಪೂಜೆ ಪರ್ಯಾಯ ಈ 8 ಮಠಗಳ ನಡುವೆ ಬದಲಾಗುತ್ತದೆ. ಇದು ಎಲ್ಲಿದೆ ಅಂದರೆ ಉಡುಪಿಯ ಪೇಟೆಯಲ್ಲಿಯೇ ಇದೆ. ಮಣಿಪಾಲದಿಂದ 5 ಕಿಲೋಮೀಟರ್ ದೂರದಲ್ಲಿದೆ. ಹೋಗೋದು ಹೇಗೆ ಅಂದರೆ ರಾಜ್ಯದ ಎಲ್ಲ ಕಡೆಗಳಿಂದಲೂ ಉಡುಪಿಗೆ ಹಗಲು ರಾತ್ರಿ ಬಸ್ಸುಗಳಿವೆ. 5 ಕಿಲೋಮೀಟರ್ ದೂರದಲ್ಲಿ ಇಂದ್ರಾಳಿ ರೈಲು ನಿಲ್ದಾಣ ಇದೆ. ಅಲ್ಲಿಂದ ಬಸ್ಸು ಅಥವಾ ಪ್ರೀಪೇಡ್ ಆಟೋ ಹತ್ತಿದರೆ 5-6 ನಿಮಿಷಗಳಲ್ಲಿ ಕೃಷ್ಣನ ಮಠವನ್ನು ತಲುಪಬಹುದು. ದ್ವಾಪರ ಯುಗದ ಕೃಷ್ಣ ಕಲಿಯುಗದಲ್ಲಿಯೂ ನಿಮ್ಮ ಮುಂದೆ ಇದ್ದಾನೆ. ದರ್ಶನ ಪಡೆದು ಪುನೀತರಾಗಿ.